10-15 years. ನಾನು ಯಾವಾಗ ಸಕ್ರಿಯವಾಗಿ ನಮ್ಮ SSK trust ಆ್ಯಕ್ಟಿವಿಟೀಸ್ನಲ್ಲಿ ಇನ್ವಾಲ್ವ್ ಆದ್ನಲ್ಲ, ಆವಾಗಿಂದ ಮೇಡಮ್ ಜರ್ನಿ ನೋಡ್ಕೊಂಡು ಬಂದೆ. The way she work with her Sakala app ಇರ್ಬೋದು, ಅಥವಾ ಬೆಲ್ಗಾಮ್ನಲ್ಲಿ DC ಆಗಿ ಅವರು ವರ್ಕ್ ಮಾಡಿರೋ ರೀತಿ ಮತ್ತು ವಿವಿಧ ಇಲಾಖೆಗಳಲ್ಲಿ ಮ್ಯಾಮ್ ಕೂಡ ಯಾವುದೇ ಒಂದು ಇಲಾಖೆನಲ್ಲಿ ಕೆಲಸ ಮಾಡಿದರೂ ಅವ್ರದ್ದೇ ಆದಂಥ ಒಂದು ಸ್ಟ್ಯಾಂಪ್ ಅಥವಾ ಛಾಪು ಬಿಟ್ಟು ಬಂದಿದ್ದಾರೆ. ಒಂದು ಫುಟ್ ಸ್ಟೆಪ್ಸ್ ನಾವೆಲ್ಲರೂ ಫಾಲೋ ಮಾಡೋ ರೀತಿಯಲ್ಲಿ ಮ್ಯಾಮಿನ ಜರ್ನಿ ಇದೆ. ಸೊ ಅದರಿಂದ ಇದೇ ರೀತಿ ಅವರು ಬುಕ್ ಕೂಡ ಬರೆದಿದ್ದಾರೆ, IAS ದಂಪತಿಗಳು ಅಂತ. It's a very thick volume. So ಮ್ಯಾಮಿಗೆ ಕೇಳ್ತಾ ಇದ್ದೆ, ಎಲ್ಲಿವರೆಗೂ ಈ ಜರ್ನಿ ಬರೆದಿದ್ದೀರಾ ಮ್ಯಾಮ್ ಅಂತ. ಸೊ ಅಪ್ ಟು 2020 ಅಂತ ಹೇಳಿದರು. ಸೊ ಅದಾದ ನಂತರ ರಿಟೈರ್ಮೆಂಟ್ ಆದಮೇಲೆ ಮುಂದಿನ ಪುಟಗಳನ್ನು ಅದಕ್ಕೆ ಸೇರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. So we are all looking forward to that book, ma'am. And ಮತ್ತೊಮ್ಮೆ ದಾವಣಗೆರೆಗೆ ಮತ್ತು ನಮ್ಮ ಸಂಕಲ್ಪ ಕಾರ್ಯಕ್ರಮಕ್ಕೆ ನಿಮಗೆ ತುಂಬು ಹೃದಯದ ಒಂದು ಆಹ್ವಾನ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಸ್ಫೂರ್ತಿ ಪ್ರೇರಣೆ ಆಗಿರುವಂತಹ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿ ಅವರು.